ಕುಮಟಾ ಪಟ್ಟಣದ ಡಾಕ್ಟರ್ ಎ ವಿ ಬಾಳಿಗಾ ವಾಣಿಜ್ಯ ಮಹಾವಿದ್ಯಾಲಯದ ಎನ್‌ಎಸ್‌ಎಸ್ ಘಟಕ ಹಾಗೂ ಭಾರತಿ ಸಂಸ್ಥೆ ವತಿಯಿಂದ ಪಟ್ಟಣದ ಜಿಲ್ಲಾ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದಾನ ಶಿಬಿರ ನಡೆಸಲಾಯಿತು.
ಕುಮಟಾ ಪಟ್ಟಣದ ಬಗ್ಗೋಣ್ ರಸ್ತೆಯಲ್ಲಿರುವ ಜಿಲ್ಲಾ ಬ್ಲಡ್ ಬ್ಯಾಂಕ್ನಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ಡಾಕ್ಟರ್ ಎ ವಿ ಬಾಳಿಗಾ ವಾಣಿಜ್ಯ ಮಹಾವಿದ್ಯಾಲಯದ ಎನ್‌ಎಸ್‌ಎಸ್ ಘಟಕದ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಡ್ ಬ್ಯಾಂಕ್ ವೈದ್ಯಾಧಿಕಾರಿ ಡಾಕ್ಟರ್ ಕಾತ್ಯಾಯಿನಿ ಭಟ್ ಅವರು, ಇಂದಿನ ದಿನಗಳಲ್ಲಿ ಮನುಷ್ಯ ನಾನಾ ರೀತಿಯ ಕಾಯಿಲೆಗಳಿಂದ ಬಳಲುತ್ತಿರುವುದಲ್ಲದೆ ರಕ್ತದ ಕೊರತೆಯಿಂದ ಅನೇಕ ರೋಗಿಗಳು ಸಾವನ್ನಪ್ಪುತ್ತಿದ್ದಾರೆ. ಅಪಘಾತಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದ್ದು, ಅಪಘಾತಕ್ಕೀಡಾದ ರೋಗಿಗಳಿಗೆ ರಕ್ತ ಪೂರೈಸುವುದು ಕಷ್ಟಕರವಾಗುತ್ತಿದೆ. ಇಂತಹ ರಕ್ತದಾನ ಶಿಬಿರಗಳಿಂದ ಅನೇಕ ಬಡ ರೋಗಿಗಳಿಗೆ ಸಹಾಯವಾಗಲಿದೆ. ಅಷ್ಟೇ ಅಲ್ಲದೆ ರಕ್ತದಾನ ಎಲ್ಲ ದಾನಗಳಲ್ಲಿ ಮಹಾದಾನವಾಗಿದೆ ಎಂದ ಅವರು, ರಕ್ತದಾನಿಗಳು ಕೂಡ ಬೊಜ್ಜು ಮೊದಲಾದ ರೋಗಗಳಿಂದ ಮುಕ್ತರಾಗಿ ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಲು ರಕ್ತದಾನ ಸಹಾಯಕಾರಿಯಾಗಿದೆ. ಕಾಲೇಜ್ನ ಎನ್‌ಎಸ್‌ಎಸ್ ಘಟಕ ಹಾಗೂ ಭಾರತಿ ಸಂಸ್ಥೆಯವರು ಇಂತಹ ಶಿಬಿರವನ್ನು ಆಯೋಜಿಸಿರುವುದು ನಿಜಕ್ಕೂ ಶ್ಲಾಘನೀಯ ಮತ್ತು ಇತರರಿಗೆ ಮಾದರಿಯಾಗಿದೆ ಎಂದರು.
ಇವತ್ತು ಎ ವಿ ಬಾಳಿಗ ವಾಣಿಜ್ಯ ಕಾಲೇಜಿಂದ ಮತ್ತು ಎನ್ ಎಸ್ ಎಸ್ ಸಂಸ್ಥೆಯಿಂದ ಇವತ್ತೊಂದು ಬ್ಲಡ್ ಬ್ಯಾಂಕ್ ಆಯ್ತು. ಇಲ್ಲಿ ನಮ್ಮ ಬಗ್ಗೋಣಲ್ಲಿ ಇರುವ ಬ್ಲಡ್ ಉತ್ತರ ಕನ್ನಡ ಬ್ಲಡ್ ಬ್ಯಾಂಕ್ ಅಲ್ಲಿ ಸುಮಾರು ಜನ ಬಂದು ಬ್ಲಡ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಬ್ಲಡ್ ಡೊನೇಷನ್ ಇಂದ ಒಬ್ಬರಿಗಂತ ಅಷ್ಟೇ ಅಲ್ಲ, ತುಂಬಾ ಜನರಿಗೆ ರಕ್ತ, ಪಿ ಆರ್ ಬಿ ಸಿ ಆಗಲಿ, ಆರ್ ಬಿ ಸಿಸ್ ಆಗಲಿ, ಪ್ಲೇಟ್ಲೆಟ್ಸ್ ಆಗಲಿ, ಎಷ್ಟೊಂದು ಜನರಿಗೆ ಹೆಲ್ಪ್ ಆಗುತ್ತೆ. ಅನಿಮಿಯಾ ಪೇಷಂಟ್ಸ್, ಇವಾಗ ಎಷ್ಟು ಜನ ಪ್ರೆಗ್ನೆನ್ಸಿ ಆದ ನಂತರ ಡೆಲಿವರಿ ಟೈಮಲ್ಲಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನರಿಗೆ ಬ್ಲಡ್ ಬೇಕಾಗ್ತದೆ. ಇಲ್ಲೇ ನಾವು ಕುಮಟಾದಲ್ಲೇ, ಉತ್ತರ ಕನ್ನಡದಲ್ಲೇ ಇದ್ದು ಇಷ್ಟೊಂದು ಬ್ಲಡ್ ಕೊಟ್ಟು ಮಣಿಪಾಲ್ ಹೋಗುವ ಅವಶ್ಯಕತೆ ಯಾರಿಗೂ ಇರುವುದಿಲ್ಲ. ಹಾಗಾಗಿ ಎಲ್ಲ ಡಾಕ್ಟರ್ಸ್ ಎಲ್ಲ ತುಂಬಾ ಖುಷಿಯಾಗಿದ್ದಾರೆ. ಮತ್ತೆ ಆ, ಇದೊಂದು ಒಳ್ಳೆಯ ಕೆಲಸ. ಒಬ್ರು ಬ್ಲಡ್ ಕೊಟ್ರೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಕಡಿಮೆ ಆಗುತ್ತೆ. ಮತ್ತೆ ಅವರಿಗೆ ಅವರ ಬೋನ್ ಮ್ಯಾರೋಯಿಂದಾನೆ ಜಾಸ್ತಿ ಜಾಸ್ತಿ ಬ್ಲಡ್ ಕೂಡ ಉತ್ಪತ್ತಿ ಆಗುತ್ತೆ. ಹಾಗಾಗಿ blood donation is a healthy procedure. ಹಾಗಾಗಿ ಮೂರು ಇಲ್ಲ ನಾಲ್ಕು ತಿಂಗಳಿಗೊಂದ್ಸಲ ಒಬ್ನು ರಕ್ತ ಕೊಡ್ಬೋದು. ಹಾಗಾಗಿ ಇದು ಒಳ್ಳೆಯ ಕೆಲಸ. ಕೊಟ್ಟಿದ್ದಕ್ಕೆ ಎ ವಿ ಬಾಳಿಗ ಸಂಸ್ಥೆಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. Thank you.
ಶಿಬಿರದಲ್ಲಿ ಬ್ಲಡ್ ಬ್ಯಾಂಕ್ ಕಾರ್ಯದರ್ಶಿ ಡಾಕ್ಟರ್ ಎಂಬಿ ಮೂಡಲಗಿರಿ, ಎವಿ ಬಾಳಿಗ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯೆ ಡಾಕ್ಟರ್ ರೇವತಿ ನಾಯಕ್, ಭಾರತಿ ಸಂಸ್ಥೆಯ ಅಧ್ಯಕ್ಷೆ ವಿನೂತಾ ಎನ್ವಿ, ಯೂನಿಯನ್ ಕಾರ್ಯಾಧ್ಯಕ್ಷ ಡಾಕ್ಟರ್ ಅರವಿಂದ ನಾಯಕ್, ಎನ್‌ಎಸ್‌ಎಸ್ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಶ್ರೀನಿವಾಸ್ ಹರಿಕಾಂತ, ವಿದ್ಯಾರ್ಥಿ ಕಾರ್ಯದರ್ಶಿಗಳಾದ ಅನಿರುದ್ಧ್ ಭಟ್ಟಕೆರೆ, ಸುಪ್ರಿಯಾ ನಾಯ್ಕ್ ಹಾಗೂ ಎನ್‌ಎಸ್‌ಎಸ್ ಸ್ವಯಂ ಸೇವಕರು ಹಾಗೂ ಬ್ಲಡ್ ಬ್ಯಾಂಕ್ ಸಿಬ್ಬಂದಿಗಳು ಇದ್ದರು. Canara plus news, Kumta.